ನೋಡು. ಹ್ಮ್ ಮತ್ತ
ಆತ್ ಬಿಡು, ಇವತ್ತೇನಿವ್ರು ಕೊಟ್ಟಿ ಬಿಟ್ಟು ಹೇಳಂಗಿನೂ ಇಲ್ಲ, ಫೋನನು ಇಡಂಗಿಲ್ಲ. ಇವ್ರು ಮಾತಾಡೋದು ಏನ್ರ ಕೇಳಿಸ್ಕೊಂಡೆ ಅಂದ್ರ ಹೋಗೇನ ಹುಚ್ಚಂತ್ರು ಹಾಕನ್ ನಾನು. ಬೇಡ ಬೇಡ, ಹೋಗಿ ಒಟ್ಟು ಮಕ್ಕೊಂತಾನಿ.
ಮತ್ತೇನಾರ ಹೊಸ ಸುದ್ದಿ? ಏನು ಹೌದಾ? ಯವ್ವ, ಈ ಸುದ್ದಿ ಕೇಳಿದ್ರ ಯಾವಾಗ ಊರಿಗೆ ಬಂದ ದೌಡು ನೋಡೇವನ ಅನಸ್ತತಿವ. ಅಂದಂಗ ಅಕ್ಕವ, ಅತ್ತಿಯರ ಫೋನ್ಯಾಗ ಗೆಳತಿ ಕೂಡ ಮಾತಾಡಕತ್ತಾರ. ಹೌದು, ನಾವ್ ಒಳಗ್ ಬಂದು ನಿಂತ್ರುನು ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರ ಅವರು ಗೆಳತಿಯರ ಕೊಟ್ಟಾಗ ಮಾತಾಡಕುಂತಾರ. ಮಾಡಾಕ ಕೆಲಸ ಇರಲ್ಲಲ್ಲ ಅಂತವ್ರು ಇಂಥ ಕೆಲಸನ ಮಾಡ್ತಾರ. ಹ್ಮ್. ಅಲ್ಲಕ್ಕವ ನೋಡಿಕಿನ್ನ ಬರ ಮುಂದ ದಾರ್ಯಾಗ ಒಂದೀಟು ಪಿಟ್ಟನ್ಲಿಲ್ಲ, ಸುಮ್ಮನೆ ಇರ್ತಾಳ. ನಾವಾಗ್ಲೇ ಮಾತಾಡ್ಸ್ಬೇಕು. ಮಲ್ಲಿಕಾ, ಶೋಭಾ ಬಹಳ ಸೂಕ್ಷ್ಮ ಬೆಳೆದಾಳ ಅನಸ್ತತಿ, ಮಾತ ಕಡಿಮೆನ ಮಾತಾಡ್ತಾಳ. ಅಕ್ಕವ, ಬೆಳ್ಳಗಿರುದೆಲ್ಲ ಹಾಲಲ್ಲ, ಆಕಿ ಸೂಕ್ಷ್ಮದಾಳ ಅಂದ್ರ ಹ್ಮ್ ಅಂತ ಪರಿ ಏನ ಸೂಕ್ಷ್ಮ ಅಲ್ಲ. ನಾವು ಒಡ ಒಡ ಮಾತಾಡ್ತೀವಿ, ಆಕಿ ಹಂಗಲ್ಲ, ಮನಸ್ನ್ಯಾಗ ಮಂಡಿಗಿ ತಿಂತಾಳ. ಮಲ್ಲಿಕಾ ಹೋಗ್ಲಿ ಬಿಡ, ಆ ವಿಷಯ ಯಾಕೆ ಮಾತಾಡೋದು? ಸರಿ ಬಾ, ಅಜ್ಜಿ ರಸಂ ಮಾಡ್ತಂದಿದ್ರೆ ಅನ್ನ ರಸಮ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಕೆಲಸ ಮಾಡೋಣ. ಹ್ಮ್ ಸರಿ.
ಪ್ರೇಮವ್ವ, ಮಲ್ಲಿಕವ್ವ ಬಂದ್ರೆ ಯವ್ವ?
ಹ್ಞೂ ರೀ ಮಾವರ. ಮಾವರ ಊಟ ಮಾಡಿರಿ?
ಊಟ ಮಾಡೇನಿ ಏನಿಲ್ಲ, ಯಾವ್ದು ಅರ್ಥ ಆಗ್ವಲ್ದು.
ಊಟ ಮಾಡೇನಿ ಇಲ್ಲ ಅರ್ಥ ಆಗೋಲ್ದಂದ್ರ ಏನ್ ಅರ್ಥ ರೀ? ಅಂದ್ರ ಅಮ್ಮನ ಕೈಯಾಗಿಂದ ತಾಲಿಪಟ್ಟಿ ತಿಂದು ಮಾವಾರ್ಗೆ ಹೊಟ್ಟಿನ ಹಸ್ತಿಲ್ಲ ಅನಸ್ತತಿ.
ಊರಾಗಿದ್ದಾಗ ನಮ್ಮವ್ವನ ಕೈಯಾಗಿಂದು ತಾಲಿಪಟ್ಟಿ ತಿನ್ನಿ ಅಂದ್ರ ಮಧ್ಯಾಹ್ನ ಊಟನ ಮಾಡ್ತಿದ್ದಿದ್ದಿಲ್ಲ. ಆದ್ರ ಇವತ್ತು ಆರ ಅಂದ್ರ ಆರ್ ತಾಲಿಪಟ್ಟಿ ತಿಂದು ಸುಮ್ನ ದೇ ಅಲ್ಲಿ ಹಾಕಿಯಲ್ಲಿ ಕಟ್ಗೆ ಕುರ್ಚೆ ಹೋದ್ರ ಮೇಲೆ ಕುಂತ್ನಿ. ನಿಮ್ಮತ್ತಿ ಊರು ಸಾಬರಿ ಮಾತಾಡೋದು ಕೇಳಿ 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 ಆರ್ ತಾಲಿಪಟ್ಟಿ ಮೂರ್ ತಾಸ್ನ್ಯಾಗ ಕರಿಗೆ ನೀರಾಗಿ ಹೋಗಿ ಬಿಡ್ತ. ಅವ್ವ ಅನ್ನ ರಸಮ್ ಮಾಡಿನಂದ್ಲು, ಅದಕ್ಕ ಒಟ್ಟು ನೀರ್ ಕೊಡ್ಬರ್ರಿ ಅಂದ್ರ ಎರಡು ಮಂದಿ ಬರೇ ಊರಾಗಿಂದ ಏನ್ ಹೊಸ ಸುದ್ದಿ ಏನ್ ಹೊಸ ಸುದ್ದಿ ಅಂತೇಳಿ ನಮ್ಮೂರಂದು ಬಾಜು ಊರಂದು ಎಲ್ಲಾ ಸುದ್ದಿ ಕೇಳಾಕ್ ಕುಂತ್ರ ಹೋಗ್ಲಿ ಬಿಡ ಅಂತೇಳಿ ನಾನ ನೀಡ್ಕೊಂಡು ಉಂಡ್ರಾತಂತೇಳಿ ಅಡಿಗೆ ಮನಿಗೆ ಹೋದ್ನಿ. ಅಲ್ಲಿ ಒಂದ ಡಬರಿ ಸಿಕ್ತು. ರಸಮಿನ ಡಬರಿ ಎಲ್ಲಿಟ್ಟಾಳ ಏನಂತೇಳಿ ಹುಡುಕ್ಯಾಡಿದ್ನಿ. ಹುಡುಕ್ಯಾಡಿಂದ ಒಂದು ಗುಂಡ್ಯಾಗ ರಸಮ್ನಿ ಅಂತ ನೀರ್ ಕಾಣಿಸ್ತು.
ರಸಂನಂತ ನೀರ್ರೆ?
ಹೂನ ಪ್ರೇಮವ್ವ, ಅದ ರಸಂ ಮಾಡಿ ಬಡ ಬಡ ಅನ್ನ ಹಾಕೊಂಡು ಕಲಸ್ಕೊಂಡು ಅರ್ಧ ಉಂಡು ಬಿಟ್ಟೆ. ಉಂಡಿಂದ ಗೊತ್ತಾತ ರಸಮಿಗೆ ನೆನೆ ಹಾಕಿದ್ದು ಹುಂಚೆ ಹಣ್ಣಿನ ರಸ ಅಂತ ಹೇಳಿ.
ಅಲ್ರಿ ಮಾವರ, ರಸಂ ಹೆಂಗಿರ್ತೈತಿ? ಹುಂಚಿ ಹಣ್ಣಿಂದ ರಸ ಹೆಂಗಿರ್ತೈತಿ ಸ್ವಲ್ಪ ನೋಡ್ಬೇಕ ಬ್ಯಾಡ್ರಿ? ಅಲ್ರಿ ಮಾವರ, ನಿಮ್ಗೆ ಗುರ್ತಾಗ್ಲಿಕ್ರ ಅಮ್ಮನಾರ ಕರಿಬೇಕು, ಅತ್ತಿಯರ್ನಾರ ಕರಿಬೇಕು. ಎರಡ್ ಮಂದಿಯಾಗ ಯಾರಾರ ಒಬ್ರು ಚಂದಗೆ ನೀಡಿ ಕೊಡ್ತಿದ್ರ.
ಎಲ್ಲಿ ನೀಡಿ ಕೊಡ್ತಾರವ? ಹೊಸ ಸುದ್ದಿ ಕೇಳ್ಕೊಂತ ಕಟ್ಟಿ ಹಿಡ್ಕೊಂಡು ಕುಂತು ಬಿಟ್ಟು ಅತ್ತಿ ಸಸಿ ಎರಡು ಮಂದಿ ಒಬ್ರು ಬಂದು ನೀಡ್ಲೇ ಇಲ್ಲ. ಇವ್ರು ಎರಡು ಮಂದಿ ಊರಾನ್ ಮಂದಿದು ಆಡ್ಕೊಂಡಂಗ ಇರ್ಲಿ. ನಾ ನೋಡಿದ್ರ ಹುಂಚೆ ಹಣ್ಣಿನ ರಸ ಹಾಕೊಂಡು ಅರ್ಧ ಅನ್ನ ಉಂಡಂಗಾತ.
ಆಗಿದ್ದಾತ ಹೋಗ್ಲಿ ಬಿಡ್ರಿ ಮಾವರ, ಬರ್ರಿ ಅನ್ನ ರಸಮ್ಮ ನೀಟ್ ಕೊಡ್ತೇನೆ.
ಆ ಅನ್ನ ರಸಮ್ಮ ಮರಿಯೇ ಬೇಡವಾ ಪ್ರೇಮವ್ವ ಮಲ್ಲಿಕ, ನೀವು ಉಣ್ಣ ಹೋಗ್ರಿವ. ನನಗನ್ಕ್ರು ಅರ್ಧ ಇವ್ರ ಮಾತ್ ಕೇಳಿ ಕೇಳಿ ಹೊಟ್ಟಿ ಬಿಗ್ಗದಂಗಾಗೈತಿ.
ಹೋಗ್ಲಿ ಬಿಡ್ರಿ ಮಾವ್ರ, ನಿಮ್ಗ ಫ್ರೈಡ್ ರೈಸ್ ಮಾಡ್ಕೊಡ್ತೇನೆ ಬರ್ರಿ.
ಒಲ್ ಬಿಡುವ ಮಲ್ಲಿಕವ್ವ, ರಾತ್ರಿ ಎರಡು ಬಿಸಿ ರೊಟ್ಟಿ ಮಾಡಿ ಕೊಟ್ಟು ಬಿಡ್ರಿವ. ಯಾರ ರೈಸು ಬೇಡ, ಯಾರ ರಸಮು ಬೇಡ,
ಆತ್ ತಗೋರಿ ಮಾವ್ರ, ರಾತ್ರಿ ಸುಮ್ಮನೆ ರೊಟ್ಟಿ ಮಾಡ್ಬಿಡ್ತೇನೆ ಬಿಸಿ ಎಲ್ಲರಿಗೆ.
ಅಷ್ಟು ಮಾಡ್ಬಿಡುವ ಪ್ರೇಮವ್ವ, ನಾವೊಂದಿಟ್ಟು ಮಕ್ಕೊಂಡು ಹೇಳ್ತಾನಿ.
ಹ್ಞೂ ಆತ್ ತಗೋರಿ ಮಾವ್ರ. ಯಮ್ಮ ಅತ್ತಿಯರ, ಬೇ ಯಮ್ಮ, ಬೇ ಅತ್ತಿಯರ. ಅಂದಂಗ ಲಕ್ಷ್ಮವ್ವ, ನಾವಿದ್ದಾಗ ಇಂಥ ಜಗಳ ನಡೆಯಂಗಿಲ್ಲ ನೋಡು. ನೋಡ್ಬೇಕಂದ್ರ ಬರೇ ಎಲ್ಲರ ಹೋದಾಗನ ಹೊಡೆದಾಡ್ತಾವ ಅವು ಬಾಡ್ಯಾಗಳು ಬೆಂಗ್ಲಾರು. ಏನಂದಿ? ಅಕ್ಕಿ ತುರುಬ ಇಕ್ಕಿ ಕೈಯಾಗ, ಇಕ್ಕಿ ತುರುಬ ಅಕ್ಕಿ ಕೈಯಾಗ. ಯವ್ವ ನಾವಲ್ಲೇ. ಹ್ಮ್ ಹೊಗ್ಗ ನೀನ. ಹ್ಮ್ ಹ್ಮ್ ಯವ್ವ ಯವ್ವ ಒಲ್ ಬಿಡು, ಬಾರಿ ತಂಜಾವರಿ ಅದಾವ ಯವ್ವ. ಆ ನಿನ ಮನ ಮಂದೆ ಬಂತು ಜಗಳಕ್ಕ ಒಂದ್ ಅಳತಿ ಹುಯಿ ಅಂತ ಯವ್ವ. ಅಕ್ಕವ ಊರನ್ ಮಂದಿ ಸುದ್ದಿ ಮಾತಾಡತ್ತಾರ. ಹ್ಮ್ ಒದ್ರಿದ್ರು ಒಟ್ಟ ಕೇಳವಲ್ದು. ಹೌದು, ಇಷ್ಟು ಜಗಳ ಆಗಾಕ ಕಾರಣ ಏನ? ಆ ಸೊಟ್ಟ ಮಾರಿ ನೀರ್ ಹಿಡಿಯಾಕ. ಅಯ್ಯೋ ಏನ್ ಬಗ್ಗೆ ಯವ್ವ, ಏನ್ ಬದುಕ? ನೀರಿನ ಸಂಬಂಧ ಯಾರ ಈ ನಮನಿ ಜಗಳ ಮಾಡ್ತಿದ್ದಾರ? ಅಯ್ಯ ಲಕ್ಷ್ಮಕ್ಕ, ಒಂದೇ ಪಾಳೆ ಇಟ್ಟಕ್ಕಿಗೆ ಕೊಡೆ ಪಾಳೆದಕ್ಕಿ ಒಂದೇಕ ನೀರ್ ಹಿಡ್ಕೊಂತೇನಂದ್ರ ಒಂದೇಕ ಪಾಳೆ ಇಟ್ಟಕ್ಕಿ ಆಕ್ಯಾಕ ಸುಮ್ನೆ ಇರ್ತಾಳ? ಹೌದು ಬಿಡು, ಮತ್ತ ನಸೀಕ್ನ್ಯಾಗ ಎದ್ದು ಪಾಳೆ ಇಟ್ಟಿರ್ತಾಳ, ಹೊಕ್ಯಾಕ ಸುಮ್ನೆ ಇರಕ್ ಹೊಕ್ಕಾಳ? ಬಿಟ್ಟಾಳನ ಮತ್ತ ತುರುಬಾ ಕಿತ್ತು ಹೋಗಂಗ ಹೊಡ್ದಾಳ. ಬೇಯಮ್ಮ ಅತ್ತಿಯರ, ಮಲ್ಲಿಕಾ ಅಮ್ಮ ಅತ್ತಿಯರು ಊರಾಗಿಂದೆಲ್ಲ ಸುದ್ದಿ ಕೇಳ ಮಟನು ನಾವ್ ಕರ್ದಿದ್ದು ಅವ್ರಿಗೆ ಕೇಳ್ಸಂಗಿಲ್ಲ. ಹೌದಾ ಅಕ್ಕವ? ಬಾ, ನಾವು ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡೋಣಂತ. ಹ್ಮ್
ಸಂತು, ಅಮ್ಮ ಇವತ್ತ ರಸಂ ಮಾಡ್ತೇನಂದಾಳ.
ಏ ಹಂಗಾದ್ರ ಅನ್ನ ರಸಮ್ ಹಪ್ಪಳ ಮುರಿದ್ ಹಾಕೊಂಡು ಹೊಡೆದ ಇವತ್ತ. ಯಮ್ಮ
ಲಕ್ಷ್ಮವ್ವ, ಮೊದ್ಲ ಯಾರ್ ಹೊಡೆದ್ರು ಅದನ್ನ ಕೇಳ. ಹೊಗ ಎತ್ತಿ ಅವ್ರು ಹೊಡೆದಾಡ ಹೊಡ್ತಾ ನೋಡ್ಬಿಟ್ರ ಯಾರ್ ಫಸ್ಟ್ ಹೊಡೆದಾರ ಯಾರು ಲಾಸ್ಟ್ ಹೊಡ್ಯಾಕತ್ತಾರ ಅನ್ನೋದ ತಿಳಿವಲ್ದಂತ ನೋಡೋರ್ಗೆ. ಹಂಗಾರ ಲಕ್ಷ್ಮವ್ವ ಭಾರಿ ದೊಡ್ಡ ಜಗಳನಾಗೈತಂತ ಇಟ್ಕೋ.
ಯಾರ ಮನ್ಯಾಗ ದೊಡ್ಡ ಜಗಳ ಆಗಿರ್ಬೇಕು?
ಭಾರಿ ಸೀರಿಯಸ್ ಮ್ಯಾಟರ್ ಐತಿ, ಅವನ್ನ ಅಮ್ಮನ್ನ ಕೇಳ್ಬೇಕ.
ಯಮ್ಮ ಬೇ ಯವ್ವ,
ಯವ್ವ ಬೇ ಯಮ್ಮ,
ಅಲ್ಲಿವ ಯವ್ವ ನಾನು ಆ ತೆಕ್ಕಿ ಮುಕ್ಕಿ ಜಗಳದಾಗ ಕೊಳ್ಳಾಗಿಂದು ಬಂಗಾರದ ಬೋರ್ಮಾಳ ಸರ ಹರ್ದತೆ. ಅಯ್ಯೋ ಕುರ್ಪಿಡಗಾಲಿ ಅವಕ್ಕೇನ್ ಬಂದತೆ ಕೆಡಿಗಾಲ? ಬಂಗಾರ ನೋಡಿದ್ರ ಲಕ್ಷ ರೂಪಾಯಿ ಆಗೈತಿ. ಆ ಇಂಥ ಟೈಮ್ನ್ಯಾಗ ಸರಾನ ಟಿಜಿರ್ಯಾಗ ತೆಗೆದಿಟ್ಟು ಹೊಡೆದಾಡ್ಬೇಕ ಬೇಡ?
ಯಾರದಾರ ಏನ ಕೊಳ್ಳಾಗಿನ ಸರ ಹಾರ್ಕೊಂಡು ನ್ಯಾಯ ಮಾಡೋದಂತ.
ಯಾರ ನಮಗ ಸಂಬಂಧಿಕರು ಇರ್ಬೇಕು, ಅದಕ್ಕ ಅವ್ವ ಅಮ್ಮ ಅವ್ರ ಸುದ್ದಿ ಕೇಳಿ ಮರ ಮರ ಅನ್ನಕಂತಾರ.
ಲಕ್ಷ್ಮಕ್ಕ, ನೀ ಏನಾರ ಊರಾಗಿದ್ದೆ ಹಗ್ಗ ನೀನ ಬಾರಿ ಚಂದ ಜಗಳಿತ್ವ ನೋಡಾಕ ಯಾಡ್ ಕಣ್ಣು ಸಾಲಂಗಿಲ್ಲ. ಮುಂಜಾನೆ ಒಂದ ತಟಕ ಉಪ್ಪಿಟ್ಟು ತಿಂದು ಬಂದಿದ್ನಿವ, ಇನ್ನು ಮಟ ಹೊಟ್ಟಸ್ತಿಲ್ಲ ನನಗ. ಅವ್ರ ಜಗಳ ನೋಡಾಕತ್ರ ನೋಡಂಗ ಆಗಾಕತ್ತೈತಿವ. ಮನಿಗ್ ಹೋಗ್ಬೇಕು ಉಣಬೇಕು ಅನಸವಲ್ದು. ಹೌದ್ಲೇವಾ ರೇಣಿ, ಯಾರ ಹಿಂಗ್ ನ್ಯಾಯ ಮಾಡಕತ್ರ ಹೊಟ್ಟೆ ಹಸಂಗಿಲ್ಲ ನನಗ. ಹೊಟ್ಯಾಗ ಒಂದಳತಿ ಕಲ್ಲು ಹಾಕದಂಗವ. ನಾನು ಊರಾಗಿದ್ರ ಬಿಟ್ಟೆ ನೆನೆಯವ್ವ, ಎಲ್ಲ ಜಗಳ ಹತ್ತಿ ಮುಗಿಯ ಮಟನು ನಮ್ಮ ಮನಿಗ್ ಬರ್ತಿದ್ದಿಲ್ ತೆಗಿ. ಅಯ್ಯಯ್ಯ, ಹಾಳ್ ಪುರಾಣ ಬಿಡಲೇ ಲಕ್ಷ್ಮವ್ವ. ಮತ್ತೇನಾತ ಹೊಸ ಸುದ್ದಿ ಕೇಳು.
ಮುಂದೇನಾತ್ಲೇ ರೇಣಿ? ಇನ್ನೇನ ಒಂದ ಇಟ್ರ ಹನುಮಪ್ಪನಂಗ ಗಲ್ಲ ಇಷ್ಟು ಉಪ್ರ ಹಾಕಿತ್ತು ಬಾತ. ಅಷ್ಟ್ರೊಳಗ ಆಕಿ ಬೇಬರ್ಸಿ ಆಕಿ ಲಕ್ಷ್ಮಕ್ಕ ಟೈಮ್ ಪ್ಲೀಸ್ ಅಂದ್ಬಿಟ್ಲು. ಟೈಮ್ ಪ್ಲೀಸ್ ಹಂಗಂದ್ರ ಏನ್ಲಿ ಅದು? ಅಂದ್ರ ಒಂದ್ ಆಟ ಆಡ ಮುಂದ, ಇಲ್ಲ ಜಗಳ ಮಾಡ ಮುಂದ, ಇಲ್ಲ ಯುದ್ಧ ಮಾಡ ಮುಂದ, ನೀರಡಿಕೆ ಆದ್ರ, ಬ್ಯಾಸರ ಆದ್ರ, ನಡಕ ಒಟ್ಟ ಕುಂತು ಹೇಳಾಕ ಟೈಮ್ ಪ್ಲೀಸ್ ಅಂತಾರಂತ. ಹಿಂಗನ ನೋಡ್ವಾ, ಆದ್ರೂ ಅದಿತ್ ಬಿಡುವ, ನಮಗರ ಸಾಲಿ ಕಲ್ತಿಲ್ಲ ಏನಿಲ್ಲ, ಏನ್ ಗೊತ್ತಿರ್ಬೇಕು? ಅಯ್ಯಯ್ಯ, ಹೊಸ ಸುದ್ದಿ ಏನ ಕೇಳ, ಮುಂದ ಏನಾಕತ್ತಂತ ಹೇಳಿ ನಾನು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ನೋಡ್ತೇನೆ ಲಕ್ಷ್ಮಕ್ಕ. ಸರ ಹಾರ್ಕೊಂಡಾಕಿ ಓಸು ಗುಂಡು ಆರಿಸಿ ಇಟ್ಕೊಂಡ್ಲವ. ಓಸು ಗುಂಡು ಆರಿಸಿ ಇಟ್ಕೊಂಡ್ಲಂತನ? ಹ್ಞೂ ಲಕ್ಷ್ಮಕ್ಕ, ಮೂವತ್ತಾರು ಗುಂಡಿದ್ವಂತ ಯವ್ವ. ಉಷ್ಟು ಗುಂಡು ಸಿಗಮಟ ಅವಕೇನು ಜಗಳಕ್ಕ ಬರ್ಲಿಲ್ಲ ಬಿಡು. ಆಗ ಯವ್ವ, ಹಿಂಗ ಅರ್ಧಂಬರ್ಧ ಮಾಡಿದ್ರ ಜಗಳ ನೋಡಂಗ ಆಗಂಗಿಲ್ಲ. ಕೇಳ್ತಿಯನ ಲಕ್ಷ್ಮಕ್ಕ, ನಿನಗ ಬರೀ ಕೇಳಕಿಗೆ ಹಿಂಗಾಗೈತಿ, ನೋಡಕಿಗೆ ಎಂತ ಪರಿ ಆಗೈತಂತ ನಿನಗೇನು ಗೊತ್ತು?
ಸುರೇಶ್ ಅಣ್ಣ, ನನ್ಗಿದನ್ನೆಲ್ಲ ಕೇಳಿದ್ರ ನಮ್ಮ ಅವ್ವಂದು ನಮ್ಮ ಅಮ್ಮಂದು ಹೊಸ ಸುದ್ದಿ ಕೇಳೋದು ಮುಗಿಯಂಗಿಲ್ಲ ಅಂತ ಅನಸ್ತತಿ.
ಹೌದು ಸಂತು, ನನಗೂ ಹಂಗ ಅನಸ್ತತಿ. ಬಾ ಬಾ ಹೋಗ್ಲಿ, ನಾವ ಅನ್ನ ರಸಮ ಹಾಕೊಂಡು ಊಟ ಮಾಡೋಣ.
ಹ್ಮ್.
ಅದಕ್ಕ ಒಟ್ಟ ಹಿರಿಯರ ಮಾತು ಕೇಳಬೇಕು ಅನ್ನೋದು. ಬೋರ್ ಮಾತರ ಹಾರ್ಕೊಂಡ್ರ ಏನ್ ಬಂತು? ಹಾ, ಕೈ ಕೈ ಹಿಡಿದು ಹೊಡೆದಾಡ್ಬೇಕು. ಶಾಂತಮ್ಮ ಇನ್ನು ಹಳೆ ಕಾಲದಾಗ ಅದಾಳ, ಈಗ ಕೈ ಕೈ ಹಿಡಿದು ಹೊಡೆದಾಡೋದು ಹೋಗೆತ್ತಗಿ. ಆದ್ರೂ ರೇಣಿ, ಕಳ್ಕೊಂಡಿದ್ದು ಮೂವತ್ತಾರು ಗುಂಡು ಸಿಕ್ಕಾವಂದ್ರ ಭಾರಿ ನಸೀಬಂತ ಇಟ್ಕೋ ಹಾಕಿದು. ನೀ ಅಂದೆಲ್ಲ ಹಿಂಗ ಅಂದ್ರ ನೋಡುವ, ಅಲ್ಲೆಲ್ಲ ನಿಂತು ನೋಡೋರು. ಹಾ, ಭಾರಿ ನಸೀಬ್ ಬಿಡು ನಿಂದು, ಕಳ್ಕೊಂಡಿದ್ ಬಂಗಾರ ಪಡ್ಕೊಂಡೆ ಅಂತ ಹೇಳಿ. ಅಂದಂಗ ಲಕ್ಷ್ಮವ್ವ, ನಿಂಗಜ್ಜ ಹೆಂಗೈತ್ ಕೇಳ, ಬರ ಮುಂದ ಬಾಯಿ ಬಿಡ್ತಿತ್ವ ಪಾಪ. ನಿಂಗಜ್ಜನ್ ಕೇಳ್ತಾನ ಶಾಂತಮ್ಮ? ಉಳ್ಳೆ ರೇಣವ, ನಿಂಗಜ್ಜ ಆರಾಮತನ? ಹಾ ಯವ್ವ, ಎಲ್ಲ ಆರಾಮಾಗ ಕೊಕ್ಕತಿ. ಹೋವೇನ ಹರೇದವನ? ನಿಂಗಪ್ಪಜ್ಜ ನಾಲ್ಕು ಮಂದಿ ಹೆಂಡ್ರ ಮಾಡ್ಕೊಂಡಿತ್ತಂತವ, ನಾಲ್ಕು ಮಂದಿನೂ ಊರ್ ಹೊಂಟಟ್ಲೆ ಮ್ಯಾಕ ಕಳ್ಸಾನಂತ. ಹೌದನ? ಹ್ಞೂ, ಮತ್ತ ಬಿಟ್ಟಾರನ ನಿಂಗಪ್ಪಜ್ಜನ ಮ್ಯಾಕ ಕರ್ಕೊಂಡ್ರು ನಾಲ್ಕು ಮಂದಿ ಹೆಂಡ್ರು. ಮೂರ್ ದಿನಕ್ಕ ತಿಥಿ ಮಾಡಿದ್ರ, ತಿಥಿನೂ ಮಾಡಿ ಬಿಟ್ರ? ಹೂನ ಯವ್ವ, ಗೋಧಿ ಹುಗ್ಗಿ ಮಾಡ್ಯಾವು ಯವ್ವ, ಅರಸೆಪ್ಪಿ ಬೆಲ್ಲ ಚಂದಗೆ ಈಡಗೆ ಹಾಕೇ ಇಲ್ಲ. ಅಯ್ಯೋ ಬಾಳೆವ, ಹೊರಸೆಪ್ಪಿ ಹುಗ್ಗಿನ ಯಾರು ಅಂತಾರ ಯವ್ವ? ಹೂನ ಲಕ್ಷ್ಮಕ್ಕ, ಎಲ್ಲಾರು ಆಸೆಕ್ ಬಿದ್ದು ಹುಗ್ಗಿ ಹಿಡಿದುಕೊಳ್ಳೋರು, ಅರಸೆಪ್ಪಿ ಇರೋದಕ್ಕ ತಾಟ್ನ್ಯಾಗ ಬಿಟ್ಟು ಕೈ ತಕೊಳ್ಳೋರು. ಈಗ ಅಲ್ ಬಿಡ ಯವ್ವ, ಯಾವಾಗಿದ್ರು ಹಂಗಾದವಂತ ಇಟ್ಕೋ. ಕೊಚ್ಚಿ ಕೊಚ್ಚಿ ಬಾಳೆ ಅವ್ರದು. ಬೇಷ್ ಬಿಡು, ಕೊಚ್ಚಿ ಕೊಚ್ಚಿ ಹಡದ್ರ ಮನೆ ತುಂಬಾ ಮಕ್ಕಳಂತ ಹಂಗಾತಿ ಉಕ್ರು ಬಾಳೆವು. ಅಷ್ಟೇ ಯಾಕೆ ರೇಣಿ, ಒಂದ್ ಉದ್ದಿನ ಕಡ್ಡಿನ ಎಂಟು ದಿನ ಬೆಳಗ್ತಾರ ದೇವ್ರಿಗೆ. ಆ ಎಂಟು ದಿನನ? ಅದ್ ಹೆಂಗ ಯವ್ವ? ಉದ್ದಿನ ಕಡ್ಡಿ ಹಚ್ಚೋದು, ಗಂಟಿ ಬಾರ್ಸೋದು, ಉದ್ದಿನ ಕಡ್ಡಿ ಆರ್ಸೋದು. ಅಯ್ಯೋ ಶಿವನ, ಅದಕ್ಕ ಬಿಡು ಶಾಂತಮ್ಮ, ಎಲ್ಲ ಊರನ್ ದಾರಿಗೆ ಒಂದೊಂದು ಹೊಲ ಹಿಡ್ದಾರ. ಹೌದು, ಮತ್ತೇನಾರ ಊರಾಗ ಹೊಸ ಸುದ್ದಿ? ನಾನಿ ಲಲ್ಲಲಲಲಲಲ ಅಂದಂಗ ಜಗ್ಗ ಹೊಸ ಸುದ್ದಿ ಆಗ್ಯಾವ ಬಿಡು ಊರಾಗ. ನಾನಿ ಚಾಕ್ಲೇಟ್ ಲಲ್ಲಲಲಲಲಲ. ಲೇ ಲಕ್ಷ್ಮವ್ವ, ನಿನ್ನ ಊರಾಗಿನ.
ಹೊಸ ಸುದ್ದಿಗೆ ಬೆಂಕಿ ಬೀಳಿ ಬಾರ್ಲೆ ಲಲ್ಲಲ್ಲ ನೋಡಿಲೆ. ಈ ಕತಿ ಬಹಳ ಚಂದ ಐತ್ರಿ ಸ್ನೇಹಿತರೆ, ಹಿಂಗ ಮುಂದುವರಿತೈತಿ. ನನ್ನ ಪ್ರೀತಿ ವೀಕ್ಷಕರು ಬಹಳಷ್ಟು ಜನ ಲಕ್ಷ್ಮಕ್ಕ ಎಷ್ಟಂತ ಹೇಳ್ಬೇಕ್ರಿ ನಿಮಗ, ದಿನಕ್ಕ ಎರಡು ವಿಡಿಯೋ ಹಾಕ್ರಿ ಅಂತ ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರಲ್ಲಿ ಕ್ಷಮೆ ಕೇಳ್ತೀನಿ. ನಿನ್ನೆ ಶಿವರಾತ್ರಿ ಹಬ್ಬದ ದಿನ ಶಿವಗ ಇದನ್ನ ಕೇಳೇನ್ರಿ, ನನಗ ದಿನ ಟೈಮ್ ಸಿಗ್ಲಿ, ನಾನು ಎರಡು ವಿಡಿಯೋ ಮಾಡಕ ದಯಮಾಡಿ ನನಗ ಶಿವ ಒಂದ್ ಸ್ವಲ್ಪ ಕೆಲಸ ಕಡಿಮೆ ಆಗ್ಲಿ, ಹೊರಗೆ ಹೋಗುವಂತ ಕೆಲಸನೂ ಕಡಿಮೆ ಆಗ್ಲಿ. ಸುಳ್ಳಲ್ಲ ಸ್ನೇಹಿತರೆ, ನಿಜವಾಗ್ಲೂ ಹಿಂಗ ನಾನು ಪ್ರಾರ್ಥನೆ ಮಾಡ್ಕೊಂಡೇನಿ. ಯಾಕಂದ್ರ ನಿಮ್ಮ ಪ್ರೀತಿ ಅಭಿಮಾನ ನೋಡಿ ನಿಜವಾಗ್ಲೂ ನನ್ನ ಕಣ್ಣು ತುಂಬಿ ಬಂತ. ನೀವೆಲ್ಲೋ ಅದಿರಿ, ನಾನೆಲ್ಲೋ ಅದೀನಿ. ಹಂಗಾಗಿ ನಾನು ಎಲ್ಲಾ ಪ್ರತಿ ಕಷ್ಟ ಸುಖದಲ್ಲೂ ಕೂಡ ನನಗ ಕಮೆಂಟ್ ಮಾಡಿ ಧೈರ್ಯ ತುಂಬ್ತೀರಿ. ನಿಜವಾಗ್ಲೂ ತುಂಬಾ ಖುಷಿ ಆಕೈತ್ರಿ ಸ್ನೇಹಿತರೆ. ದಯಮಾಡಿ ನಾವು ಬೇಜಾರಾಗೈತ್ರಿ ನೀವು ವಿಡಿಯೋ ಹಾಕ್ಲಾರ್ದಕ್ಕ ಅಂತ ಹೇಳಿ ಕಮೆಂಟ್ ಮಾಡ್ತೀರಿ. ತಮ್ಮ ಕೈ ಮುಗಿದ್ ಕೇಳ್ಕೊತೇನ್ರಿ, ಪ್ಲೀಸ್ ಒಟ್ಟ ಬೇಜಾರ್ ಮಾಡ್ಕೋಬೇಡ್ರಿ ಮನಸ್ಸಿಗೆ. ಆದಷ್ಟು ಬೇಗ ನನಗೆ ಸಮಯ ಮಾಡ್ಕೊಂಡು ನಾ ದಿನಕ್ಕೆ ಎರಡು ವಿಡಿಯೋ ಮಾಡೇ ಮಾಡ್ತೀನಿ. ಅದಕ್ಕೆ ದಯಮಾಡಿ ನನಗೊಂದೀಟ ಸಮಯವನ್ನ ಕೊಡ್ರಿ ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಸ್ನೇಹಿತರ, ಪ್ರಯಾಗ್ರಾಜಕ್ಕೆ ಬೇರೆ ಹತ್ತು ದಿನ ನಾನು ಹೋಗಿ ಬಂದೆ. ಅಲ್ಲಿ ಹೋಗಿ ಬಂದಿನ ಸ್ವಲ್ಪ ನನಗೆ ಗಂಟ್ಲದ್ದು ಬಹಳ ಪ್ರಾಬ್ಲಮ್ ಆತ್ರಿ. ಈಗೂ ಒಂಚೂರು ಐತಿ, ಬಟ್ ನಾನು ಅದಕ್ಕೆ ಟ್ಯಾಬ್ಲೆಟ್ ತಗೋತಾ ಇದೀನಿ. ಆದ್ರೆ ಅಲ್ಲಿ ಹೋಗೋ ಮುಂದ ಏನೆಲ್ಲ ಘಟನೆಗಳು ನಡೆದವು, ಯಾವ ತರ ನಾವು ಹೋದ್ವಿ, ಹೆಂಗ್ ನಾವು ಮುಟ್ಟಿದ್ವಿ, ಹೆಂಗ್ ಬಂದ್ವಿ, ಅದನ್ನೆಲ್ಲ ಕೂಡ ನಾನು ಒಂದೊಂದು ಕಡೆ ಒಂದೊಂದು ಪವಾಡನೂ ಆತ್ರಿ. ನಾನು ಅದನ್ನೆಲ್ಲ ನಿಮ್ ಜೊತೆ ಹಂಚ್ಕೋಬೇಕ್ರಿ ಸ್ನೇಹಿತರೆ. ಬಟ್ ನನ್ನ ಸಮಯದ ಅಭಾವದಿಂದ ನನಗೆ ಆಗ್ತಾ ಇಲ್ಲ. ಬಟ್ ನಾ ಈ ವಾರದಾಗ ವಿಡಿಯೋ ಹಾಕ್ತೇನ್ರಿ ಮಾಡಿ. ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ನನಗೆ ಯಾವ ಕಡೆ ನನ್ನ ತೊಂದರೆ ಆಯ್ತು, ಎಲ್ಲಿ ನಾವು ಆರಾಮ್ ದರ್ಶನ ತಗೊಂಡ್ವಿ ಎಲ್ಲಾ ಕೂಡ ನಿಮಗೆ ಸವಿಸ್ತಾರವಾಗಿ ನಾ ಹೇಳ್ತೇನೆ. ದಯಮಾಡಿ ನನ್ನ ಮನದಾಳದ ಮಾತನ್ನ ಕೇಳಿ ನಿಮ್ಮ ಅಭಿಪ್ರಾಯಗಳನ್ನ ಕೂಡ ನನಗೆ ಕೊಡ್ರಿ ಅಂತ ತಮ್ಮಲ್ಲಿ ತಮ್ಮಲ್ಲಿ ಪದೇ ಪದೇ ನಾ ಬೇಡ್ಕೋತೇನ್ರಿ. ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಬಹಳಷ್ಟು ಜನ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಧನ್ಯವಾದ ನಿಮಗೆ. ಆದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ನನಗೆ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕುಂತಿರ್ತೇನೆ ಕಾಯ್ಕೊಂತ. ದಯಮಾಡಿ ನಿರಾಶೆ ಮಾಡಬೇಡ್ರಿ, ಕಮೆಂಟ್ ಮಾಡ್ರಿ.